ಎಲ್ಲ ರಾಜ್ಯದ್ದು ಈಗಾಗಲೇ ಅದನ್ನು ಮುಖ್ಯಮಂತ್ರಿಗಳು ಕೂಡ ತುಂಬ ಸಹ ಟ್ವೀಟ್ ಮಾಡಿದ್ದಾರೆ, ಪತ್ರ ಬರೆದಿದ್ದಾರೆ. ಈಗ ಯೂರಿಯಾದ ಕೊರತೆ ಇದು ನಾವು ಇದು ಮಾಡಿದ್ದೀವಿ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಇವತ್ತು ದಿವಸ ನಾವು ಸಾಕಷ್ಟು ಪ್ರಯತ್ನ ಮಾಡಿದ್ದೀವಿ. ಇವತ್ತಿನ ದಿವಸ ನನ್ನ ಕಡೆ ಸ್ಟ್ಯಾಟಿಸ್ಟಿಕ್ಸ್ ಹೋದ ಬಿಡುಗಡೆನೂ ಕೂಡ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಜಾಸ್ತಿ ಡಿಮ್ಯಾಂಡ್ ಬಂದಿದೆ. ಈಗ ನಮ್ಮ ಜಿಲ್ಲೆಗೆ ಎಷ್ಟು ಬೇಕು ಅಷ್ಟು ನಾನು ಭಾಳಷ್ಟು ಜಾಗೃತಿಯಿಂದ ಇದು ಮಾಡಿದ್ದೀವಿ. ಈಗೂ ಕೂಡ ಸ್ವಲ್ಪ ಇದೆ, ಇಲ್ಲಂತಲ್ಲ, ಆದರೆ ಬಟ್ ಅದು ಸಾಲದಿಲ್ಲ ಇವತ್ತಿನ ದಿವಸ. ಇದು ಯಾರ ಇದು ವೈಫಲ್ಯ? ಅದು ನರೇಂದ್ರ ಮೋದಿ ಅವ್ರಿಗೆ ಹೋಗಿ ಕೇಳಬೇಕಲ್ಲ. ರೈತರ ರೈತರ ಆದಾಯ ದ್ವಿಗುಣ ಮಾಡುವಂಥದ್ದು ಎಲ್ಲ ಹೇಳ್ತಿದ್ರು ನರೇಂದ್ರ ಮೋದಿಯವರು. ರಸಗೊಬ್ಬರ ಕೊಡೋಕ್ಕಾಗ್ತಿಲ್ಲ ನರೇಂದ್ರ ಮೋದಿಯವರಿಗೆ. ಹಾಂ, ಯತ್ನಾಳ್ ಅವ್ರು ಕೇಳ್ರಿ.
ನ್ಯಾನೋ ಯೂರೋ ಮಾಡಿ ಆಮೇಲೆ ಆಮೇಲೆ
ಬೇಡಿಕೆ
ಹಾಂ
ಅಂಗಡಿಯವರು ಸಹಿತ ಸರ್,
ಬೇಡಿಕೆ ಪಟ್ಟಿ ಸರ್.
ಹಾಂ
ಅದ್ರ ಜೊತೆಗೆ ಬೇರೆ ಗೊಬ್ಬರ ತೊಗೊಂಡ್ರೆ ಮಾತ್ರ ಅದನ್ನು ಕೊಡುವಂಥದ್ದು, ಅಂದ್ರೆ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ.
ಅಂಥವನ್ನು ಅಂಥವಕ್ಕೆಲ್ಲ ಕಡಿವಾಣ ಹಾಕ್ತೀವಿ. ನಾನು ನಿರ್ದೇಶನ ಕೊಡ್ತೀನಿ, ಅಂಥವೆಲ್ಲ ಮಾಡೋಕ್ಕಾಗಲ್ಲ.
ರೇಟು ಜಾಸ್ತಿ.
ಅಂಥವೆಲ್ಲನೂ ಕೂಡ ಕಾಳು ಸಂತೆಯಲ್ಲಿ ಮಾರುವಂಥದ್ದಾಗಲಿ, ಹೆಚ್ಚಿಗೆ ರೇಟ್ ತೊಗೊಳ್ಳುವಂಥದ್ದಾಗಲಿ, ಅಥವಾ ಇದನ್ನು ಬೇರೆ ಇದನ್ನು ತೊಗೊಂಡ್ರೆ ಇದನ್ನು ಕೊಡ್ತೀವಿ ಅನ್ನೋದಾಗಲಿ, ಇದೆಲ್ಲ ನಡೆಯೋದಲ್ಲ. ಇದಕ್ಕೆ ನಾನು ಸ್ಪಷ್ಟವಾದಂಥ ನಿರ್ದೇಶನ ಕೊಡ್ತೀನಿ. ಅಂಥವ್ರು ಯಾರು ಮಾಡಿದರೆ ಅವ್ರನ್ನ ಮೇಲೆ ಕೇಸ್ ಬುಕ್ ಮಾಡಿ ಒಳಗೆ ಹಾಕೋ ಕೆಲಸ ಮಾಡ್ತೇವೆ.